ಆರೋಪಗಳನ್ನು ಮಾಡಿರುವುದು ಸಂಶಯದ ಮೇಲೆ ಅಂತ ಹೇಳಿದ್ದಾರೆ. ಒಂದು ಸಂಶಯವನ್ನು ಇಟ್ಟುಕೊಂಡು ಪತ್ರಿಕಾಗೋಷ್ಠಿ ಕರೆದಿರುವುದು ಅದು ಮೂರ್ಖತನದ ಪರಮಾವಧಿ ಎಂದು ಹೇಳಬಹುದು. ಉದ್ದೇಶ ಒಂದೇ ಆಗಿದೆ, ಇತಿಹಾಸ ಪ್ರಸಿದ್ಧವಾದ ದರ್ಗಾ ಸಮಿತಿಯ ಒಂದು ಪಾವಿತ್ರ್ಯತೆಗೆ ಚುಕ್ಕೆ ಬರಲಿಕ್ಕೆ ಬೇಕಾಗಿ ಅವರು ಆ ಪತ್ರಿಕಾಗೋಷ್ಠಿ ಕರೆದಿರುವುದು. ಸದಸ್ಯರು ರದ್ದಾಗಿದ್ದವರಲ್ಲಿ ಒಬ್ಬರು ಮೊನ್ನೆ ಈ ಪ್ರಶ್ನೆಗೊಳ್ಳಿದ್ದರು. ಅವರು ಸದಸ್ಯತೆ ರದ್ದಾದ ನಂತರ ಕೂಡ ಅಕ್ರಮವಾಗಿ ನಮ್ಮ ಮೀಟಿಂಗ್ ನಡೆಯುವಾಗ ಮೀಟಿಂಗ್ ಹಾಲಿಗೆ ಬಂದಿದ್ದಾರೆ. ಅವರ ವಿರುದ್ಧ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ 2 ತಿಂಗಳ ಮುಂಚೆನೆ. ಪತ್ರಿಕಾಗೋಷ್ಠಿ ಕರೆದವರ ಹಿನ್ನೆಲೆ ಉಳ್ಳಾಲದ ಎಲ್ಲ ಜನರಿಗೂ ಗೊತ್ತಿದೆ. ಅವರಿಗೆ ಹಿಂದ್ಗಡೆಯಿಂದ ಯಾರು ಸಪೋರ್ಟ್ ಮಾಡಿದ್ದಾರೆ ಅವರ ಹಿನ್ನೆಲೆ ಕೂಡ ಉಳ್ಳಾಲ ಜನತೆಗೆ ಎಲ್ಲರಿಗೂ ಗೊತ್ತಿದೆ. ಕಳೆದ 2 ದಿವಸಕ್ಕೆ ಮುಂಚೆ ಮಂಗಳೂರಿನ ಒಂದು ಹೋಟೆಲ್ನಲ್ಲಿ ಕೆಲವು ಮಂದಿ ಸೇರಿ ಇತಿಹಾಸ ಪ್ರಸಿದ್ಧ ದಕ್ಷಿಣ ಭಾರತದ ಅಜ್ಮೀರಿ ಎಂದು ಹೆಸರುವಾಸಿಯಾದಂತಹ ಎಲ್ಲ ಸಮುದಾಯದ ಜನರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಭೇದ ಭಾವವಿಲ್ಲದೆ ಜಿಯಾರತ್ ಬರುವಂತಹ ಆಧ್ಯಾತ್ಮಿಕ ಸ್ಥಳವಾದಂತಹ ಉಳ್ಳಾಲ ಕೇಂದ್ರ ಜುಮಾ ಮಸೀದಿ ಮತ್ತು ಉಳ್ಳಾಲ ದರ್ಗದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದರು. ಮೊತ್ತ ಮೊದಲಿಗೆ ಆ ಪತ್ರಿಕಾಗೋಷ್ಠಿಯನ್ನು ಕರೆದ ಜನರನ್ನು ಉಳ್ಳಾಲದ ಅಖಂಡ ಜಮಾತಿನ ಪರವಾಗಿ ಅವರನ್ನು ನಾನು ಖಂಡಿಸುತ್ತಿದ್ದೇನೆ. ಏಕೆಂದರೆ ಇತಿಹಾಸ ಪ್ರಸಿದ್ಧ ದರ್ಗವು ಎಲ್ಲ ಸಮುದಾಯದ ಜನರು ಬರುವಂಥ ಯಾತ್ರಾ ಪ್ರದೇಶವಾಗಿದೆ. ಅದಕ್ಕೆ ಕಪ್ಪು ಚುಕ್ಕೆ ಬರುವಂತಹ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದು ಅದು ಖಂಡನೀಯವಾಗಿದೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ಗೊತ್ತಿರಬಹುದು, ಈಗಾಗಲೇ ಆ ಸದಸ್ಯರುಗಳು ಅದರಲ್ಲಿ ವಕ್ಫಿನ ನಿಯಮಕ್ಕೆ ಅನುಸಾರವಾಗಿ ಸಮಿತಿ ಸದಸ್ಯಕ್ಕೆ ಹಾಜರಾಗದೆ ನಿವೃತ್ತಿಯಾದ, ಸಸ್ಪೆಂಡ್ ಆದ, ಸದಸ್ಯ ರದ್ದುಗೊಂಡ ಜನರಾಗಿದ್ದಾರೆ. ಪ್ರೆಸ್ ಮೀಟ್ ಕರೆದಿರುವುದು ಅವರ ಹಿನ್ನೆಲೆ ಉಳ್ಳಾಲ ಜಮಾತಿನ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಹಿಂದಿನಿಂದ ಅವರಿಗೆ ಸಪೋರ್ಟ್ ಮಾಡಿದವರ ಹಿನ್ನೆಲೆ ಕೂಡ ಉಳ್ಳಾಲದ ಎಲ್ಲ ನಾಗರಿಕರಿಗೂ ಗೊತ್ತಿದೆ.
ಅವರು ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಡಿಸ್ಟಿಕ್ ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ರೀತಿ ಬ್ಯಾಂಗ್ಳೂರಿಗೆ ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ರೀತಿ ಕರ್ನಾಟಕದ ಮಾನ್ಯ ಹೈಕೋರ್ಟಿಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೈಕೋರ್ಟ್ನಲ್ಲಿ ಕೇಸ್ ನಡೆಸುತ್ತಿರುವಾಗ ಅದರ ಮಧ್ಯದಲ್ಲಿ ಅವರಿಗೆ ಸಂಶಯದ ಮೇಲೆ ಪತ್ರಿಕಾಗೋಷ್ಠಿ ಕರೆಯುವ ಅವಶ್ಯಕತೆ ಇತ್ತೇ? ಆದ್ದರಿಂದ ಪ್ರೀತಿಯ ಎಲ್ಲ ಪತ್ರಿಕಾ ಮಾಧ್ಯಮದವರೊಂದಿಗೆ ಹೇಳುತ್ತಿರುವುದು, ಈಗ ಇರುವ 2023 ಮಾರ್ಚ್ 8ರಂದು ಬಂದ ಈ ಸಮಿತಿಯು ಇದರ ಉದ್ದೇಶ ಒಂದೇ ಆಗಿದೆ, ಉಳ್ಳಾಲ ಜನತೆಯ ಅಭಿವೃದ್ಧಿ. ಉಳ್ಳಾಲ ಜನತೆಗೆ ಬೇಕಾಗಿರುವುದು ಮೊತ್ತ ಮೊದಲನಿಗೆ ಶಿಕ್ಷಣ. ನಮ್ಮ ಮಕ್ಕಳು ಬಡವರ ಮಕ್ಕಳು, ನಮ್ಮ ಮಕ್ಕಳಿಗೆ ನಮ್ಮ ಪ್ರದೇಶದಲ್ಲಿರುವ ಒಂದು ಬಿಸ್ನೆಸ್ ಸ್ಕೂಲಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳಿಗೂ ಆಸೆ ಇದೆ, ಏಕೆಂದರೆ ದೊಡ್ಡ ಕಾಲೇಜ್ ಸ್ಕೂಲ್ಗೆ ಹೋಗಿ ನಾವು ವಿದ್ಯಾಭ್ಯಾಸ ಮಾಡಬೇಕೆಂದೇಳಿ. ಆ ದೊಡ್ಡ ಕಾಲೇಜಿನಲ್ಲಿರುವ, ಆ ಕಮರ್ಷಿಯಲ್ ಕಾಲೇಜುಗಳಿರುವ ಎಲ್ಲ ವ್ಯವಸ್ಥೆಯನ್ನು ಕೂಡ ನಮ್ಮ ಸ್ಕೂಲ್ ಕಾಲೇಜುಗಳಲ್ಲಿ ಮಾಡಬೇಕು. ನಮ್ಮ ಸ್ಕೂಲ್ ಕಾಲೇಜಲ್ಲಿ ಮಕ್ಕಳು ಬಂದು, ಬಡವರ ಮಕ್ಕಳು ಬಂದು ಶ್ರೀಮಂತ ಮಕ್ಕಳ ರೀತಿಯಲ್ಲಿ ಕಲಿಯಬೇಕು ಉದ್ದೇಶದಿಂದ ಆ ಶಾಲಾ ಕಾಲೇಜು ಎಲ್ಲವೂ ನಾವು ಅಭಿವೃದ್ಧಿ ಮಾಡ್ತಿದ್ದೇವೆ. ತಮ್ಗೆ ಗೊತ್ತಿರಬಹುದು, ಎಲ್ಲರೂ ಕೂಡ ಒಂದು ಊರಿನಲ್ಲಿ ಒಳ್ಳೆಯದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಊರಿನಲ್ಲಿ, ಒಂದು ಜಮಾತಿನಲ್ಲಿ ಎಲ್ಲ ರೀತಿ ಜನರಿದ್ದಾರೆ. 1% ಜನರು ಅಥವಾ 0.5% ಜನರು ಇದಕ್ಕೆ ಒಂದ ಅಸೂಯೆ ಆಗಿರ್ಬೋದು, ಅಥವಾ ಆ ಪತ್ರಿಕಾಗೋಷ್ಠಿ ಹೇಳಿದಾಗೆ ಸಂಶಯದಿಂದ ಎಂದು ಹೇಳಿರ್ಬೋದು. ಉಳ್ಳಾಲ ಜನರಿಗೆ ಸಂಪೂರ್ಣವಾಗಿ ಉಳ್ಳಾಲ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯವರಿಗೆ ಎಲ್ಲರಿಗೂ ಈ ಕಮಿಟಿಯ ಎಲ್ಲ ವಿಷಯ ಗೊತ್ತುಂಟು. ಈಗಾಗಲೇ ನಾವು ನಮ್ಮ ಜಮಾತಿನ ಲೀಗಲ್ ಸೆಲ್, ಲೀಗಲ್ ಅಡ್ವೊಕೇಟ್ರೊಂದಿಗೆ ನಾವು ಸಮಾಲೋಚನೆ ಮಾಡ್ತಿದ್ದೇವೆ. ಈ ಜಮಾತಿನ ಇತಿಹಾಸ ಪ್ರಸಿದ್ಧ ದರ್ಗಾದ ವಿರುದ್ಧ, ದರ್ಗಕ್ಕೆ ಕಪ್ಪು ಚುಕ್ಕೆ ಬರುವಂತಹ ಪತ್ರಿಕಾಗೋಷ್ಠಿ ಕರೆದವರನ್ನು ಅವರು ಕೋರ್ಟ್ನಲ್ಲಿ ಕೇಸಿರುವಾಗ ಆ ಕೋರ್ಟಿಗೆ ಕೂಡ ಒಂದು ರೀತಿಯ ಆ ರಿಪೋರ್ಟ್ ಬರುವ ಮುಂಚೆನೇ, ಯಾವ ರಿಪೋರ್ಟ್ ನಮಗೆ ತೀರ್ಮಾನ ಬರಲಿಲ್ಲ, ಅದಕ್ಕೆ ಮುಂಚೆನೇ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅದರ ವಿರುದ್ಧವಾಗಿ, ಅವರ ವಿರುದ್ಧವಾಗಿ ಮಾನನಷ್ಟ ಮೊಕದ್ದಮೆ ಹೂಡಲು ನಾವು ನಮ್ಮ ಲೀಗಲ್ ಅಡ್ವೈಸ್ ನಾವು ಚಿಂತಿಸಿ ಸಮಾಲೋಚನೆ ಮಾಡ್ತಾ ಇದ್ದೇವೆ. ಈ ಮುಂದೆ ಕೂಡ ಯಾರು ಕೂಡ ಇಂಥ ಕೆಲಸ ಮಾಡಬಾರ್ದು.
ಸಂಪೂರ್ಣ ತಪ್ಪಾದ ಮಾಹಿತಿಯನ್ನು ಅವರು ನೀಡಿದ್ದಾರೆ. ಮಹಾಸಭೆ ನಡೆಸಲಿಲ್ಲ ಎಂದು ಹೇಳಿರುವುದು ಅಪ್ಪಟ ಸುಳ್ಳು. ಅದೇ ರೀತಿ ಲೆಕ್ಕಪತ್ರಗಳನ್ನು ಮಂಡಿಸಿಲ್ಲ ಎಂದು ಹೇಳಿರುವುದು ಸತ್ಯಕ್ಕೆ ದೂರವಾದ ಮಾತು. ಇದೆಲ್ಲ ಅಂತಿಮವಾಗಿ ದರ್ಗಾಕ್ಕೆ ಆಗಿರ್ತದೆ, ಇದರ ಕಳಂಕ ಬರುವುದು. ಆದ್ದರಿಂದ ಅವರು ಈ ಮಾಡಿರುವ ಆರೋಪಗಳು ದರ್ಗಾಕ್ಕೆ ವಿರುದ್ಧವಾಗಿ ಬರ್ತದೆ. ಆದ್ದರಿಂದ ಕಾನೂನು ಸಲಹೆಗಾರರೊಂದಿಗೆ ಸಮಾಲೋಚಿಸಿ ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು ಎಂದು ನಾವು ತೀರ್ಮಾನಿಸ್ತೇವೆ.
ಒಂದು ಕಮಿಟಿಯಲ್ಲಿರುವಾಗ 55 ಜನ ಕಮಿಟಿ ಸದಸ್ಯರು, ಎಲ್ಲರಿಗೂ ಕೂಡ ಒಂದೇ ಚಿಂತೆ ಇರುವಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವರಿಗೆ ಏನೋ ಉದ್ದೇಶದಿಂದ ಬಂದಿರಬಹುದು, ಹೆಚ್ಚಿನವರು 99% ಸದಸ್ಯರು ಬಂದಿರುವುದು ಇತಿಹಾಸ ಪ್ರಸಿದ್ಧ ಉಳ್ಳಾಲ ದರ್ಗಾದ ಸೇವೆ ಮಾಡಲಿಕ್ಕೆ. ಯಾರಾದರೂ ಒಂದು ಬೆರಳಿಗೆ ಜನರು ಅವರ ಸ್ವಂತ ಉದ್ದೇಶಕ್ಕೆ ಬಂದಿರಬಹುದು. ಅದು ಈಡೇರದಿದ್ದರೆ ಸ್ವಾಭಾವಿಕವಾಗಿ ಅವರಿಗೆ ಅಸಮಾಧಾನ ಉಂಟಾಗುತ್ತದೆ. ಆ ಅಸಮಾಧಾನವನ್ನು ಹೊರಗೆ ಚೆಲ್ಲಲು ನಾನಾ ರೀತಿಯ ಕಾರಣಗಳನ್ನು ಹುಡುಕುತ್ತಾರೆ. ಅವರು ಈಗಾಗಲೇ ಪ್ರತಿಗೋಷ್ಠಿ ಹೇಳಿದಾರಲ್ಲೇ, ನಮಗೆ ಸಂಶಯ ಉಂಟಂತೇಳಿ. ಸಂಶಯ ಎಂಬ ರೋಗಕ್ಕೆ ಯಾವುದೇ ರೀತಿಯ ಮದ್ದನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸದಸ್ಯತ್ವ ರದ್ದಾದವರು ಈ ಪತ್ರಿಕಾಗೋಷ್ಠಿ ಕರೆದ ನಂತರ ಅಲ್ಲ, ಉರೂಸಿನ ಸಮಯದಲ್ಲೇ ಅವರು ಸದಸ್ಯ ರದ್ದಾಗಿದೆ.
ಹೌದು, ಎಷ್ಟು ಮಂದಿ ಇದ್ರು?
ಇದು ಇವತ್ತು ನಡೆದ ಕಾರ್ಯ, ನಿನ್ನೆ ಮೊನ್ನೆ ಪತ್ರಿಕಾಗೋಷ್ಠಿ ದಿವಸ ನಡೆದಂತಲ್ಲ, ಅದು ಉರೂಸಿನ ಸಮಯ 4-5 ತಿಂಗಳ ಮುಂಚೆ ನಡೆದ ಕಾರ್ಯಕ್ರಮವಾಗಿದೆ. ಮತ್ತೆ ಸದಸ್ಯ ರದ್ದಾಗುವುದು ಸಭೆಗೆ ಗೈರು ಹಾಜರಲ್ಲಿ ಅದು ನಿಯಮವಾಗಿದೆ. ವಕ್ಫ್ ಬೋರ್ಡ್ ನಿಯಮ, ಮೂರು ಸಮಿತಿ ಸಭೆಗೆ ನಿರಂತರವಾಗಿ ಗೈರು ಹಾಜರಾದರೆ ಅವರ ಸದಸ್ಯರು ರದ್ದಾಗ್ತದೆ.
ಈಗ ಎಷ್ಟು ಮಂದಿ ಸದಸ್ಯರು ರದ್ದಾಗಿದೆ?
23, ಅದರಲ್ಲಿ ಕೆಲವರು ಒಬ್ಬರು ಮರಣ ಹೊಂದಿದ್ದಾರೆ, ಒಬ್ಬರು ಇದು ರಾಜೀನಾಮೆ ಕೊಟ್ಟವರಿದ್ದಾರೆ, ಕೆಲವರು ರಾಜೀನಾಮೆ ಇದು ಸದಸ್ಯ ಬರದೆ ರದ್ದಾಗಿದ್ದಾರೆ.
ಒಬ್ಬರು ತೀರಿ ಹೋಗಿದ್ದಾರೆ.
ಒಮ್ಮೆಲೆ ಬಂದಿರುವುದಲ್ಲ, ಕೆಲವು ಕೆಲವು ಸಮಯದಲ್ಲಿ ಸದಸ್ಯರು ಬರದೆ ರದ್ದಾಗಿದೆ. ಅದು ಸ್ವಾಭಾವಿಕವಾಗಿ, ಏಕೆಂದರೆ ಒಂದು ಕಮಿಟಿ ಈಗ ಇರುವುದಂಥದ್ದು 3 ವರ್ಷ, ಮುಂಚೆ 5 ವರ್ಷ ಇತ್ತು. ಈಗ ಈ ಸಲ ಬಂದದ್ದು ವಕ್ಫ್ ಬೋರ್ಡ್ ನಿಯಮ ಸರ್ 3 ವರ್ಷದದ್ದು. ಸಾಧಾರಣವಾಗಿ ಮುಂಚೆನೇ ಹಾಗೇನೆ ಒಂದು 5 ವರ್ಷ ಪೂರ್ತಿಯಾಗಿ ಎಲ್ಲರೂ ಇರುವುದಿಲ್ಲ, ಅರ್ಧದಲ್ಲಿ ಸಾಧಾರಣವಾಗಿ ಏನಾಗ್ತಾರೆ, ಅದು ಸದಸ್ಯರು ರದ್ದಾಗ್ತದೆ, ಮೀಟಿಂಗ್ ಬರ್ತದೆ, ಸದಸ್ಯರು ರದ್ದಾಗ್ತಾರೆ. ಅಲ್ಲ, ಒಂದನೇದಾಗಿ ಉರೂಸು ಮುಗಿದು 8 ತಿಂಗಳು ಆಗಲಿಲ್ಲ, ಅದು ಒಂದನೇ ಸುಳ್ಳು. ಉರೂಸು ಮುಗಿದದ್ದು ಮೇ 18ಕ್ಕೆ, ಮತ್ತು 8 ತಿಂಗಳು ಹೇಗಾಗುವುದು? ಅದು ಪತ್ರಿಕಾಗೋಷ್ಠಿ ಹೇಳಿದ ಎರಡನೇ ಸುಳ್ಳು. ಪಾರಂಗತವಾಗಿ ಉರೂಸಾದ ನಂತರ 6 ತಿಂಗಳ ಒಳಗಡೆ ಲೆಕ್ಕವನ್ನು ಇಟ್ಟು ಆ ಉರೂಸ್ ಕಮಿಟಿಯನ್ನು ಬರ್ಖಾಸ್ತು ಮಾಡುವುದು, ಅದು ಹಿಂದಿನ ಮರ್ಹೂಮ್ ಇಬ್ರಾಹಿಂ ಹಾಜರ ಕಾಲದಿಂದಲೇ. ಈ ಸಲ ಸ್ಪೆಷಲ್ ಆಗಿ ಏನಲ್ಲ, ನಾ ಅದೇ ಸಂಪ್ರದಾಯವನ್ನು ಕೂಡ ಈ ಸಲ ಕೂಡ ಮುಂದುವರಿಸಿದೆ ಅಷ್ಟೇ. ಉರೂಸಿನ ಅನುದಾನ 3 ಕೋಟಿ. ಅದಕ್ಕೆ ಮುಂಚೆ ನಮ್ಮ ಇದು ವಸತಿ ಕಟ್ಟಡಕ್ಕೆ, ಹಾಸ್ಟೆಲ್ ಕಟ್ಟಡಕ್ಕೆ ಕೂಡ ಮೊದಲು 1 ಕೋಟಿ ಬಂದಿತ್ತು. ಅದು ಕ್ಲಿಯರ್ ಆದ ನಂತರ ನಾ UC ಕೊಟ್ಟ ನಂತರ 1 ಕೋಟಿ ಬಂತು.
ಅದನ್ನು ಈಗ ಕಂಪ್ಲೀಟ್ ಮಾಡಿ ಎರಡನೇ ಅದನ್ನು ಮೊದಲು 3 ಫ್ಲೋರ್ ಇತ್ತು, ಈಗ 5 ಫ್ಲೋರ್ ಮಾಡಿದ್ದೇವೆ. ಪುನಃ 2 ಫ್ಲೋರಿಗೆ ಪುನಃ 1 ಕೋಟಿ ರೂಪಾಯಿ ಬಂದಿದೆ. ಅದು ನೋಡಿ, ಸರ್ಕಾರದಿಂದ ಬರುವಂಥ ದುಡ್ಡು ಅದು ಯಾವುದೇ ಬ್ಯಾಗಿನಲ್ಲಿ ತೆಗೆದು ಬರೋ ದುಡ್ಡಲ್ಲ, ಅದು ಬ್ಯಾಂಕ್ ಅಕೌಂಟಿಗೆ ಬರುವಂತಹ ದುಡ್ಡು ಒಂದು. ಎರಡನೇದಾಗಿ, ಗ್ರ್ಯಾಂಟ್ ಪಾಸಾದಾಗ ಒಮ್ಮೆಲೇ ಆ ಅಕೌಂಟಿಗೆ ಬರುವುದಿಲ್ಲ. ಮೊದಲು ಅರ್ಧ ದುಡ್ಡು ಬರ್ತದೆ. ಅರ್ಧ ದುಡ್ಡು ಖರ್ಚಾದ ನಂತರ ಅದರ UC ಕೊಟ್ಟಾದ ನಂತರ ಎರಡನೇ ದುಡ್ಡು ಬರುವುದು. ಎಲ್ಲ ಕೂಡ ಇಡೀ ಸರ್ಟಿಫಿಕೇಟ್ ನಾವು ಯೂಸ್ ಮಾಡುವಂಥದ್ದು ಇದೈತಲ್ಲ, ಯಾವ ರೀತಿ ಯೂಸ್ ಮಾಡಿದ್ದೇವೆ ಅಂತ ಹೇಳಿ ಎಲ್ಲವನ್ನು ಈ ರಾಜ್ಯದ ಸಂವಿಧಾನಬದ್ಧವಾಗಿ ವಕ್ಫ್ ಬೋರ್ಡಿನ ನಿಯಮಕ್ಕೆ ಅನುಗುಣವಾಗಿ ಅಲ್ಪಸಂಖ್ಯಾತ ಮೈನಾರಿಟಿ ನಿಯಮಗನುಸಾರವಾಗಿ ನಾವು ಕೆಲಸ ಮಾಡಿದ್ದೇವೆ.
ಅಲ್ಲ, ಯುಟಿಲಿಟಿ ಸರ್ಟಿಫಿಕೇಟ್.
ಗುತ್ತಿಗೆಯನ್ನು ನಾವು ನಮ್ಮ ಜನ ನಿಮ್ಮ ಜನ ಇಲ್ಲ, ನ್ಯೂಸ್ ಪೇಪರಲ್ಲಿ ಆ್ಯಡ್ ಕೊಟ್ಟು ಟೆಂಡರ್ ಬಂದದನ್ನು ಯಾರು ಕಡಿಮೆ ಟೆಂಡರ್ ಕೊಟ್ಟಿದ್ದಾರೆ ಅವರಿಗೆ ನಾವು ಕೊಟ್ಟಿದ್ದೇವೆ ಹೊರತು ಅಲ್ಲಿ ನಮ್ಮ ಜನ ನಿಮ್ಮ ಜನ ಅಂತ ಏನೂ ಇಲ್ಲ.
ಟೆಂಡರ್ದಾರ ಎಲ್ಲರನ್ನು.
ನೋಡಿ, 30 ಮಂದಿ ಅಂತ ಹೇಳುವುದೇ ದೊಡ್ಡ ಸುಳ್ಳು. ಮರಣ ಹೊಂದಿದವರನ್ನು, ರಾಜೀನಾಮೆ ನೀಡಿದವರನ್ನು, ಸದಸ್ಯತ್ವವನ್ನು ರದ್ದಾದವರನ್ನು ಎಲ್ಲರನ್ನು ಸೇರಿಸಿದರೂ ಕೂಡ 30 ಮಂದಿ ಆಗುವುದಿಲ್ಲ.